ಮೊಳಕಾಲ್ಮೂರು ತಾಲೂಕಿನ ತುಮಕೂರ್ಲಹಳ್ಳಿಯ ಕೆಲವು ರೈತರು ಜಮೀನುಗಳಿಗೆ ತೆರಳಲು ಬಂಡಿ ದಾರಿ ಕಲ್ಪಿಸುವಂತೆ ಈ ಹಿಂದೆ ಸ್ಥಳೀಯ ರೈತರು ಮನವಿ ನೀಡಿದ್ದ ಹಿನ್ನೆಲೆಯಲ್ಲಿ ಬುಧವಾರ ತಹಶೀಲ್ದಾರ್ ಟಿ.ಜಗದೀಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪೂರ್ವಜನರ ಕಾಲದಿಂದಲೂ ನಮ್ಮ ಜಮೀನುಗಳಿಗೆ ತೆರಳಲು ಬಂಡಿ ದಾರಿಯ ವ್ಯವಸ್ಥೆ ಇತ್ತು. ಕಳೆದ ಎರಡು ತಿಂಗಳ ಹಿಂದೆ ಖಾಸಗಿ ಸೋಲಾರ್ ಕಂಪನಿಯವರು ಈ ಬಂಡಿ ದಾರಿಯನ್ನು ಇಲ್ಲವಾಗಿದ್ದಾರೆ. ಬಂಡಿ ದಾರಿ ಇದ್ದ ಸ್ಥಳದಲ್ಲಿ ಸೋಲಾರ್ ನಾಮಫಲಕಗಳನ್ನು ಅಳವಡಿಸಿ ಬೌಂಡರಿ ಹಾಕಿ ದಾರಿಯನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ ಎಂದು ರೈತರು ತಹಶೀಲ್ದಾರ್ ಎದುರು ವಸ್ತುಸ್ಥಿತಿ ಬಿಚ್ಚಿಟ್ಟರು. ಜಮೀನುಗಳಲ್ಲಿ ಬಿತ್ತನೆ ಕಾರ್ಯ ಕೈಗೊಳ್ಳಲು ಅಗತ್ಯವಾದ ಗೊಬ್ಬರ, ಬಿತ್ತನೆ ಬೀಜ ಸೇರಿದಂತೆ ಇನ್ನಿತರ ಸಾಮಗ್ರಿಗಳನ್ನು ಹೊತ್ತೊಯ್ಯಲು ಮನೆಗೆ ದಾರಿ ಇಲ್ಲದಾಗಿದೆ. ಈ ಭಾಗದ ಒಟ್ಟು ಹದಿನೇಳು ಜನ ರೈತರಿಗೆ ಸೇರಿದ ಜಮೀನುಗಳಿಗೆ ದಾರಿಯ ವ್ಯವಸ್ಥೆ ಇತ್ತೀಚೆಗೆ ಇಲ್ಲವಾಗಿದ್ದು, ತಾವುಗಳು ಕೂಡಲೇ ದಾರಿ ವ್ಯವಸ್ಥೆ ಮಾಡಬೇಕು ಎಂದು ಮನವಿ ಮಾಡಲಾಯಿತು. ಸೋಲಾರ್ ಕಂಪನಿ ಮುಖ್ಯಸ್ಥ ಮಂಜುನಾಥ್ ಬಳಿ ತಹಶೀಲ್ದಾರ್ ಟಿ.ಜಗದೀಶ್ ಚರ್ಚಿಸಿ ಅಂತಿಮವಾಗಿ ಮಾತನಾಡಿ, ನಿಮ್ಮಲ್ಲಿನ ಆಂತರಿಕ ವಿಷಯಗಳನ್ನು ಮುಂದಿಟ್ಟುಕೊಂಡು ಇಂದಿನಿಂದ ಭಾಗದ ರೈತರು ಓಡಾಡುತ್ತಿದ್ದ ದಾರಿಯನ್ನು ಬಂದ್ ಮಾಡುವುದು ತಪ್ಪಾಗುತ್ತದೆ. ಯಾವುದೇ ಕಾರಣಕ್ಕೂ ಈ ಎಲ್ಲ ರೈತರಿಗೆ ತೊಂದರೆಯಾಗದಂತೆ ಹಾಗೂ ಇವರು ತಮ್ಮ ಜಮೀನುಗಳಿಗೆ ಓಡಾಡಲು ಅನುಕೂಲವಾಗುವ ರೀತಿಯಲ್ಲಿ ದಾರಿ ವ್ಯವಸ್ಥೆ ಮಾಡಬೇಕು ಎಂದು ಸೂಚಿಸಿ ಕಂಪನಿಯವರನ್ನು ಒಪ್ಪಿಸಿದರು. ಸ್ಥಳದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ಗ್ರಾಮ ಲೆಕ್ಕಾಧಿಕಾರಿ ಶಿವಮೂರ್ತಿ, ರೈತರಾದ ಮಲ್ಲಯ್ಯ, ತಿಪ್ಪೇಸ್ವಾಮಿ, ಎ ಕೆ ಬಸಪ್ಪ, ಸೂರಯ್ಯ, ಮಹಂತೇಶ್, ಲಕ್ಷ್ಮಮ್ಮ, ಸುಶೀಲಮ್ಮ, ಬೋರಣ್ಣ, ಚಂದ್ರಣ್ಣ, ಓಬಳೇಶ್, ನಡ್ಡಪಾಲಯ್ಯ, ಪಾಪಮ್ಮ ಇದ್ದರು. ವರದಿಗಾರರು ರುದ್ರೇಶ್, A to Z T V, Molakalmuru.
ಹಳೆ ದಾರಿ ಆಯ್ತು, ಬಿಡ್ತಾರೆ ಬಿಡು ಅಂತ ಸುಮ್ಮನೆ ಆಯ್ತು ಅಷ್ಟೇ. ಅಷ್ಟು ಬಿಟ್ಟು ನಾವು ಏನೋ ತೊಂದರೆ ಮಾಡಿಲ್ಲ, ಇವತ್ತಿಗೂ ಏನೋ ತೊಂದರೆ ಮಾಡಿಲ್ಲ.
ಸರ್, ಅವ್ರು ಏನಂತಿದ್ದಾರೆ, ನೀವು ಯಾರು ಕೊಡಕ್ ನಮ್ಮ ನಮ್ಮ ಲ್ಯಾಂಡಲ್ಲಿ ರಸ್ತೆ ಅಂತಾರೆ ಅವ್ರು ಫಾರ್ಮರ್.
ಕ್ಲಿಯರ್ ಆಗುತ್ತೆ. ಮತ್ತೆ ದಾರಿ ಅಂತ ನನ್ನ ಹತ್ರ ಬರಬಾರ್ದು. ಅರ್ಜೆಂಟ್ ಇರ್ತದೆ, ಮಾತಾಡಿ.
ಅಲ್ಲ, ಇದಿಲ್ಲ ಅಂದ್ರೆ ನೆಕ್ಸ್ಟ್ ಬೇರೆ ಅಲ್ಲ, ಎಂಟ್ರೆನ್ಸ್ ಎಲ್ಲ ಈಗ ನಾವು ಬಂದಿವಲ್ಲ ಸರ್, ಅಲ್ಲಿಂದ ನಾವು ಆಲ್ರೆಡಿ ಇಪ್ಪತ್ತೊಂಬತ್ತು ವರ್ಷ ನನ್ನ ತಿಂಗಳ ಅಂದ್ಮೇಲೆ ಮುಗೀತು. ನಮ್ಮ ಪಾಡಿಗೆ ಎತ್ಕೊಂಡು
ಮುಂದೆ ನಮಗೆ ಹೋಗಕ್ಕೆ ಎಲ್ಲ ಆಗುತ್ತೆ ಸರ್. ಅವಾಗ ಮಂಜಣ್ಣ ಹೊಲ ಮಾಡ್ಕೋಬೇಕಾದ್ರೆ ತಿರುಗಿ ಮತ್ತೆ ನಾವ್ ಎಲ್ಲಿ ಓಡಾಡ್ಬೇಕು? ಇನ್ನು ಉದಾಹರಣೆ ಬರೋಣ.
ನೀವೆಲ್ಲ ನಮ್ಮ ಮೇಲೆ ಹಾಕಿದ್ರೆ ನೀವು ರೈತರು ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೇಕಲ್ಲ.
ಈಗ ಇಷ್ಟು ದಿನ ಅಡ್ಡಾಡ್ತಿದ್ದೀರಲ್ಲ, ಮೂವತ್ತು ವರ್ಷ ಆದ ನಂತರ ಕೂಡ ಈ ಪ್ರಾಜೆಕ್ಟ್ ಎಂಡ್ ಆಗುತ್ತೆ, ವಾಪಸ್ ತಗೊಳ್ತಾರೆ. ಇದೇ ಅಂಡರ್ಸ್ಟ್ಯಾಂಡಿಂಗ್. ಇಲ್ಲೂ ಹೋಗೋದು ಸಮಸ್ಯೆ ಇಲ್ಲ. ಪ್ರೀತಿ ವಿಶ್ವಾಸದಾಗಿ ಹೋಗ್ತೀರಾ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋಗ್ತೀರಿ, ಸಮಸ್ಯೆ ಇಲ್ಲ. ಈಗ ಎಲ್ರಿಗೂ ಹೋಗಕ್ ಒಂದ್ ಮಾರ್ಗ ಇರುತ್ತಲ್ಲ.
ಸರ್, ಅಂಡರ್ಸ್ಟ್ಯಾಂಡ್ ಹೋಗಿ ಇವಾಗ ಅವ್ರ ರೈತರಿಗೆ ಬೇಕಂತೆ ನೀವು ನೀವು ಬಿಡ್ಬೇಕು.
ಅಲ್ಲ ಸರ್,
ಅವ್ರನ್ನ ಅವ್ರ ಹತ್ರ ಹೋದ್ರೆ ಕೊಡಲ್ಲ ಅವ್ರು.
ನಾವ್ ಬಿಡ್ಲಿಕ್ಕೆ ಏನಾಗುತ್ತೆ ಗೊತ್ತಣ್ಣ, ಇವ್ರಿಗೆ ಏನಾಗಿದೆ ಸರ್ ಅಂದ್ರೆ ಪ್ರಾಬ್ಲಮ್, ಇದೇ ಜಾಗದಲ್ಲೇ ಬೇಕು ನನಗೆ ಅಂದ್ರೆ ಕಷ್ಟ ಆಗುತ್ತೆ ಸರ್ ಅದು.
ಇದೇ ಜಾಗ ಅಲ್ಲ, ಒಂದ್ ಕಡೆ.
ಸ್ವಲ್ಪ ಐ ಐವ ಐನೂರು ಸರ್, ಈಗ ಐವತ್ ಐವತ್ತು ಮೀಟರ್ ಇರ್ಲಿ, ನೂರ್ ಮೀಟರ್ ಆದ್ರೆ ಐವತ್ತು ಮೀಟರ್ ಜಾಸ್ತಿ ಆದ್ರೆ ಅಡ್ಜಸ್ಟ್ ಆಗ್ಬೇಕಾಗುತ್ತೆ.
ರೈತರೆಲ್ಲ ಬಂದು ಅಲ್ಲಿ ರೈತರೇ ಬರ್ಲಿಲ್ಲ ಸರ್. ನಾವು ಎರಡೂವರೆ ತಾ- ತಾಸುವರೆಗೆ ಇಲ್ಲೇ ಕೂತ್ಕೊಂಡಿದ್ವಿ. ಅಲ್ಲಿ ಒಬ್ಬೊಬ್ರು ಬಂದಿಲ್ಲ. ಮಂಜಣ್ಣ ಸರ್ ಬಂದ್ರು, ಅವರು ಹನ್ನೊಂದು ಗಂಟೆ ಹತ್ತು ಗಂಟೆಗೆ ವಾಪಸ್ ಹೋದ್ರು. ಅವ್ರು ಹೇಳಿ ರೈತರ ಹತ್ರ ಮಾತಾಡ್ರಿ ಅಂತ. ನಾ ಫೋನ್ ಹಚ್ಚಿದ್ರೆ ಒಬ್ರು ಬರ್ಲಿಲ್ಲ. ಯಾರು ಬರ್ತಾರೆ ಸರ್? ನಮ್ಗೆ ಬರಂಗಿಲ್ಲ ಅಂದ್ರೆ ಅವ್ರಿಗೆ ಇವ್ರು ಲ್ಯಾಂಡ್ ಕೊಟ್ಟಿದ್ದಾರೆ, ಅವರು
ಅವ್ರು ಏನಂದ್ರು ಸರ್, ಈಗ ಮಂಜಣ್ಣರು ಇಲ್ಲ ನಾವು ಕೊಟ್ಟಿದ್ದೀವಿ, ನಾವು ಸೋಲಾರ್ ಕೇಳಿ ಕೇಳ್ರಿ ದಾರಿ ಅಂತ ಅಂದ್ರೆ ಮತ್ತೆ ನಾವ್ ಎಲ್ಲಿಗೆ ಹೋಗ್ಬೇಕು ಸರ್?
ಅಣ್ಣ,
ಉದಾಹರಣೆ.
ನೀನ್ ಅಂದಿಲ್ಲ, ಈಗ ಬರೋದು ಮಾತು ಹಂಗೆ ಬರ್ತಾ ಇರೋದು.
బాడికి ఇచ్చారా వాళ్ళు తీసుకుని.
ಹೌದಾ? ನಾ ನಾವ್ ಇಲ್ಲಿ ದಾರಿ ಇಲ್ಲ, ನಾವ್ ಹೆಂಗ್ ಬಿಡೋಣ? ದಾರಿ ಇಲ್ಲ, ನಾವ್ ಹೆಂಗ್ ಬಿಡೋಣ ಅಂತ ನೀನ್ ಹೇಳಿ. ಹೌದು.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.